ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ನಮ್ಮ ಒಂದು ದಿನದ ಟ್ರಿಪ್ ಬಂದು ಚಾಮುಂಡಿ ಬೆಟ್ಟ ಆಗಿತ್ತು. ಚಾಮುಂಡಿ ಬೆಟ್ಟ ಅಂದರೆ ಎಲ್ರಿಗೂ ಹೊಸದೇನಲ್ಲ, ಬಟ್ ಇಲ್ಲಿ ನಾನು ಹೇಳಕ್ಕೆ ಹೊರಟಿರೋ ವಿಚಾರ ಏನಂದರೆ, ನಾವು ಯಾವ ದಿನ ಹೋದ್ವಿ, ಇಲ್ಲಿ ಏನೆಲ್ಲ ನಾವು ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ, ಸೊ ಫೈನಲಿ ನಾವು ದರ್ಶನನ ಹೇಗೆ ಮಾಡ್ಕೊಂಡ್ವಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೀನಿ. ಸೊ ನಾವು ಎಷ್ಟೇ ದುಡಿಮೆನಲ್ಲಿ ಏನೇ ಯಶಸ್ಸನ್ನು ಕಂಡ್ರು, ಏನೇ ಏಳು ಬೀಳುಗಳನ್ನು ಕಂಡ್ರು, ನಮಗೆ ದೇವರ ಒಂದು ಆಶೀರ್ವಾದ ಅನುಗ್ರಹ ಅನ್ನೋದು ನಮ್ಮ ಜೀವನದಲ್ಲಿ ತುಂಬಾ ಮಹತ್ವಪೂರ್ಣವಾಗಿರುತ್ತೆ. ಸೊ ನಾವು ಎಷ್ಟೇ ದೊಡ್ಡವರಾಗಿರಲಿ, ಎಷ್ಟೇ ಚಿಕ್ಕವರಾಗಿರಲಿ, ನಾವು ದೇವರ ಒಂದು ಆಶೀರ್ವಾದ ಅನುಗ್ರಹ ಇಲ್ಲದೇ ನಾವು ಯಾವ ಒಂದು ಕೆಲಸನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ನಾವು ಹೋಗಿರೋದು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀವಿ. ಬಟ್ ಇಲ್ಲಿ ಏನಂತ ಹೇಳಿದ್ರೆ, ನಾವು ಹೋಗಿದ್ದು ಸಂಡೇ ಆಗಿತ್ತು. ಸಂಡೇ ಆಗಿರೋ ಕಾರಣ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲೂ ಎಕ್ಸಾಮ್ಸ್ ಎಲ್ಲನೂ ಮುಗ್ದಿದೆ. ಆಲ್ಮೋಸ್ಟ್ ಅಲ್ಲಿ ವೀಕೆಂಡ್ಸಲ್ಲಿ ಬೆಂಗಳೂರು, Mysore ಈ ಥರ ಎಲ್ಲ ಕಡೆಯಿಂದ ಜನನೂ ಬಂದಿರ್ತಾರೆ. ವೀಕೆಂಡ್ಸಲ್ಲಿ ಎಲ್ಲರೂ ಪ್ಲ್ಯಾನ್ ಮಾಡೋದೇ, ಕೆಲವೊಬ್ಬರು ನಾವು ಏನಂತ ಹೇಳಿದರೆ ರೆಸಾರ್ಟ್ ಆ ಥರ ಪ್ಲೇಸ್ಗಳಿಗೆ ಹೋಗಬೇಕು, ಇನ್ನು ಕೆಲವೊಬ್ಬರು ನಾವು ದೇವಸ್ಥಾನಗಳಿಗೆ ಹೋಗಬೇಕು. ಎಲ್ಲರೂ ಎಲ್ಲ ಸಲನೂ ಪ್ರತಿ ಸಲನೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲ್ಲ, ಪ್ರತಿ ಸಲನೂ ನಾವು ರೆಸಾರ್ಟ್ಗಳಿಗೆ ಹೋಗ್ಲಿಕ್ಕಾಗಲ್ಲ. ಸೊ ಇಲ್ಲಿ ಕೆಲವೊಬ್ಬರು ಅವರವರ ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡಿರ್ತಾರೆ. ಬಟ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಆ್ಯಕ್ಚುಲಿ ನಾವು ಸ್ಯಾಟರ್ಡೇನೇ ಹೋಗ್ಬೋದಿತ್ತು. ಸ್ಯಾಟರ್ಡೇ ನಾವು ಬೆಂಗಳೂರು ಲೋಕಲಲ್ಲಿ ಓಡಾಡಿದ ಕಾರಣ ಸಂಡೇ ನಾವು Mysore ಗೆ ಬಂದ್ವಿ. ನಿಜವಾಗ್ಲೂ ನಮಗೆ ಹೋಗ್ಬೇಕಾದ್ರೆ ಏನೂ ಅನ್ನಿಸ್ತಿಲ್ಲ ಫ್ರೆಂಡ್ಸ್. ಬಟ್ ಚಾಮುಂಡಿ ಬೆಟ್ಟ ನಾವೇನದು ಇದನ್ನೆಲ್ಲ ಕ್ರಾಸ್ ಮಾಡ್ತೀವಲ್ವ, ಕ್ರಾಸ್ ಮಾಡಿ ಆದಮೇಲೆ ನಾವು ಮೇಲೆ ಫೈನಲಿ ಬೆಟ್ಟಕ್ಕೆ ಹೋಗ್ತೀವಲ್ವ, ಅಲ್ಲಿ ಟ್ರಾಫಿಕ್ ಇತ್ತು ಅಂತ ಹೇಳಿದರೆ ನೀವು ನಿಜವಾಗ್ಲೂ ನಂಬಲ್ಲ. More than half an hour ನಾವು ಟ್ರಾಫಿಕ್ನ ಪಾಸ್ ಮಾಡಿಬಿಟ್ಟು ಅದಾದಮೇಲೆ ಕಾರ್ ಪಾರ್ಕಿಂಗ್ನ ಮಾಡಿದ್ದು. ಸೊ ಪಾರ್ಕಿಂಗ್ ಆದಮೇಲೆ ಹೋದ್ವಿ. ಎಂಟ್ರೆನ್ಸಿಗೆ ಹೋಗ್ತಿರ್ಬೇಕಾದ್ರೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅನ್ನೋದು ನಮಗೆ ಗೊತ್ತಾಯಿತು. ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿದರೆ ನಮಗೆ ಹಿಂಗೆ ಹೆಜ್ಜೆ ಇಡ್ಲಿಕ್ಕೂ ಆಗ್ತಾ ಇಲ್ಲ. ಅದರಲ್ಲೂ ಬಿಸಿಲು ಬೆಟ್ಟದ ಮೇಲೆ ಅಂದರೆ ಕೇಳ್ತೀರಾ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ನನಗೆ ಹೋದ್ವಿ. ಹೋದಾಗ ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಮಕ್ಕಳು ಯೂಶ್ವಲಿ ಗೊತ್ತಲ್ವ, ಅದು ಇದು ಆಟ ಸಾಮಾನೆಲ್ಲ ನೋಡ್ತಿರ್ತಾರೆ. ಬಟ್ ಆ ಬಿಸಿಲಲ್ಲಿ ಸ್ವಲ್ಪ ಕಿರಿಕಿರಿ ಅನ್ನಿಸ್ತು. ಬೇಗ ಬೇಗ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ನ ಬಿಟ್ಬಿಟ್ಟು ಹೋದ್ವಿ ದರ್ಶನಕ್ಕೆ. ಬಟ್ ನಮ್ಮ ಮನೇಲಿ ಹೇಳಿದ್ರು ಒಂದು ಟೈಮಲ್ಲಿ, ನೀವು ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿದರೆ ನಿಮಗೆ ಆ ಕಡೆ ಒಂದು ನೂರು ರೂಪಾಯಿ ಕೌಂಟ್ರದ್ದು ಬಿಟ್ಟರೆ ಇನ್ನೊಂದು ಮೂವತ್ತು ರೂಪಾಯಿ ಕೌಂಟ್ರ್ ಇದೆ, ಅದು ಬೇಗ ದರ್ಶನ ಆಗುತ್ತೆ ಅಂತ ಹೇಳಿದರು. ಬಟ್ ನಮಗೆ ಒಬ್ಬರು ಹೇಳಿದ ಮಾತನ್ನು ಬೇಗ ತೊಗೊಳೋ ಅಂಥ ಕೆಟಗರಿಯವ್ರು ಅಲ್ವಲ್ಲ ನಾವು. ಸೊ ಅದನ್ನು ನಾವೇನು ಮಾಡಿದ್ವಿ, ಅದರಲ್ಲೂ ಬಿಸಿಲು ಸ್ವಲ್ಪ ಸಿಟ್ಟಿರೋ ಕಾರಣಕ್ಕೆ ಹೋದ್ವಿ, ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಬಟ್ ಕ್ಯೂ ಸ್ವಲ್ಪ ಇದೆ ಅಂತ ಅನ್ನಿಸ್ತು. ಒಂದು ಲೈನನ್ನು ಕ್ರಾಸ್ ಮಾಡಲಿಲ್ಲ ನಾವು, ಅರ್ಧ ಲೈನನ್ನು ಕ್ರಾಸ್ ಮಾಡಿದ್ವಿ. ಸೊ ಅವಾಗ ಮನೇಲಿ ಫೋನ್ ಮಾಡಿದ್ವಿ, ಅವ್ರು ಹೇಳಿದರು ತರ್ಟಿ ರುಪೀಸ್ದು ಕ್ಯೂ ಇರೋದಿಲ್ಲ ಅಂತ ಹೇಳಿದರು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಹೋಗೋಕ್ಕಾಗಲ್ಲ, ಸುಮಾರು ಹತ್ತು ಜನ ಹೋಗಿದ್ದೀವಿ ಮಕ್ಕಳನ್ನ ಎಲ್ಲರೂ ಸೇರಿಕೊಂಡು. ಸೊ ಕ್ಯೂವಿಂದ ಹೊರಗಡೆ ಬರ್ಲಿಕ್ಕೆ ಆಗಲ್ಲ. ಸೊ ಹೋಗ್ಬೇಕಂದ್ರೆ ಯಾರಾದರೂ ಒಬ್ರು ಹೋಗ್ಬೇಕು, ಗಂಡು ಮಕ್ಳು ಹೋಗಕ್ಕೆ ಹೋಗ್ತಾ ಇಲ್ಲ. ಸೊ ಅಲ್ಲೇನು ಮಾಡಿದ್ವಿ, ನಾನು ನಮ್ಮ ಚಿಕ್ಕಪ್ಪ ಆದರೆ ದರ್ಶನ ಮಾಡೋಣ, ಇಲ್ಲ ನಮ್ಮ ಬ ನಮ್ಮ ಮನೆಯಲ್ಲಿ ದರ್ಶನ ಮಾಡಬಾರ್ದು ಅಂತಿದ್ದೆ, ಹೊರಗಿಂದನೇ ನಾವು ನಮಸ್ಕಾರ ಹಾಕೋಣ ಅನ್ನೋ ಒಂದು ನಿರ್ಧಾರ ಮಾಡಿಕೊಂಡು ಕ್ಯೂವಿಂದ ಆಚೆ ಬಂದ್ವಿ. ಬಂದುಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲಿ ಹಿಂದ್ಗಡೆ ಹೋದ್ವಿ. ತರ್ಟಿ ರುಪೀಸ್ ಕೌಂಟ್ರ್ ಇತ್ತು. ನಿಜವಾಗ್ಲೂ ನಾವೇನಾದರೂ ಅರ್ಧ ಕ್ಯೂವಲ್ಲಿ ನಿಂತ್ಕೊಳೋದು ಅಲ್ಲಿ ಹೋಗಿದ್ವಿ ಅಂತೇಳಿದ್ರೆ ವಿತಿನ್ ಒನ್ ಅವರಲ್ಲಿ ನಮಗೆ ದರ್ಶನ ಆಗ್ತಿತ್ತು. ಬಟ್ ಆ ಕ್ಯೂ ಅಷ್ಟು ರಶ್ ಇರಲಿಲ್ಲ ನಮಗೆ. ಯೂಶಲಿ ನಾವು ಮಾಮೂಲಿ ಫಸ್ಟು ನಿಂತ್ಕೊಂಡಿರೋ ಕ್ಯೂವಲ್ಲಿ ನನ್ನ ಸಿಸ್ಟ್ರು ಅವರೆಲ್ಲರೂ ನಿಂತ್ಕೊಂಡಿದ್ರು. ಅವರಿಗೆ ಫೋರ್ ಅವರ್ಸ್ ಆಗಿದೆ ದರ್ಶನ ಆಗಲಿಕ್ಕೆ. ಬಟ್ ನಮಗೆ ಆ ಕ್ಯೂವಲ್ಲಿ ಬಂದು ಟೂ ಅವರ್ಸಲ್ಲಿ ದರ್ಶನ ದರ್ಶನ ಆಯಿತು. ಅದು ಎರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಇತ್ತು. ಸೊ ಏನಪ್ಪ ಅಂತ ಹೇಳಿದರೆ, ನಾವು ದೇವಸ್ಥಾನ ಈ ಥರದಕ್ಕೆಲ್ಲ ಹೊರಟಿದ್ದೀವಿ ಅಂತ ಹೇಳಿದರೆ ಖಂಡಿತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ತುಂಬ ಬಿಸಿಲು, ಅದರಲ್ಲೂ ಎಕ್ಸಾಮ್ಸ್ ಎಲ್ಲ ಮುಗಿದಿದೆ, ಎಲ್ಲರಿಗೂ ದೇವ್ರ ದರ್ಶನ ಮಾಡಬೇಕು, ನಾವೂ ಬೇಡ್ಕೋಬೇಕು, ನಮ್ಮ ಇಷ್ಟಾರ್ಥಗಳನ್ನು ನಾವು ಪಡ್ಕೋಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಬಂದಿರ್ತಾರೆ. ಬಟ್ ಮಕ್ಕಳಿಗೆ ಆದಂಥ ಒಂದು ಪ್ರತ್ಯೇಕ ವ್ಯವಸ್ಥೆ ಇರಬೇಕಿತ್ತು, ಅಲ್ಲಿ ಇರಲಿಲ್ಲ. ಮತ್ತು ಯಾವುದೇ ರೀತಿಯ ಫ್ಯಾನ್ಗಳ ವ್ಯವಸ್ಥೆನೂ ಇರಲಿಲ್ಲ. ತುಂಬ ಅಂದರೆ ಮಕ್ಕಳೆಲ್ಲ ತುಂಬ ಅಳ್ತಾ ಇದ್ದರು. ಬಟ್ ಆದರೂ ಫೈನಲಿ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ ಚಾಮುಂಡಿ ತಾಯಿದು. ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅಲೋ ಇರಲಿಲ್ಲ, ಸೊ ಹೊರಗಡೆಯಿಂದನೇ ಮಾಡ್ಕೊಂಡು ಬಂದೆ. ಬಟ್ ಹೊರಗಡೆಯಿಂದಲೂ ನನಗೆ ಅಷ್ಟಾಗಿ ಅಷ್ಟು ಪೇಷನ್ಸ್ ಇದ್ ಇರದೇ ಇರೋ ಕಾರಣ ಈ ಒಂದು ವಿಡಿಯೋದಲ್ಲಿ ಇಷ್ಟನ್ನು ಮಾತ್ರ ನಾನು ತೋರಿಸ್ಲಿಕ್ಕೆ ಆಯಿತು ಅಂತ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಕೊನೆವರೆಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.